ಈಗ ಈ ಶರಾವತಿ ಹೋಮ್ ಸ್ಟೋರೇಜ್ ಯೋಜನೆಯನ್ನ ನಿಲ್ಲಿಸೋದು ಹೇಗೆ ಅಂತ ಹೇಳಿ ನಾವೆಲ್ಲ ಸಾಕಷ್ಟು ಚರ್ಚೆ ಮಾಡ್ತಾ ಈ ಎಲ್ಲ ನಮ್ಮ ಪ್ರಯತ್ನಗಳನ್ನು ಮೀರಿ ಅದನ್ನ ಹೇಗೆ ನಡೆಸೋದು ಹೇಗೆ ಅಂತ ಹೇಳಿ ಅವ್ರ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ಅಂದ್ರೆ ಕೆ ಪಿ ಸಿ ಅವರು ಮತ್ತೆ ನಮ್ಮ ಈ ಸಂಬಂಧಪಟ್ಟ ಇಲಾಖೆ ಮತ್ತು ಸಚಿವರು ಶಾಸಕರು ಅದಕ್ಕೆ ಪೂರ್ವವಾಗಿ ಸಾಗರದಲ್ಲಿ ಹನ್ನೆರಡು ದಿನಗಳ ಕಾಲ ಏನು ನಾವು ಹೋರಾಟ ನಡೆಯಿತು ಸಾಕಷ್ಟು ಜನ ಭಾಗಿಯಾಗಿದ್ದು ಇನ್ನು ಸಾಕಷ್ಟು ಜನ ಕಾರಣ ಭಾಗಿಯಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಸಾಕಷ್ಟು ಅನುಭವವನ್ನು ಪಡೆದೆ ಈ ಹೋರಾಟಗಾರರನ್ನ ಹೋರಾಟವನ್ನು ಹತ್ತಿರತಕ್ಕಂತ ಅನೇಕ ಪ್ರಯತ್ನಗಳು ಬೇಕು ಈಗ ಕೆಲವರು ಹೇಳಿದ್ರು ಇನ್ನು ಲಾಂಗ್ ಟೈಮ್ ಅಲ್ಲಿ ಹೋರಾಟಗಳು ಮಾಡ್ಲಿಕ್ಕೆ ಆಗೋದಿಲ್ಲ ಸಾಧ್ಯ ಇದೆ ಅಂತ ನಾನು ಕೂಡ ಹೇಳ್ತೀನಿ ಯಾಕಂತಂದ್ರೆ ಗಂಡಾವತಿ ಅನ್ನೋ ಒಂದು ಯೋಜನೆಯನ್ನ ನೂರು ದಿನಗಳ ಕಾಲ ಇಲ್ಲಿ ಅವರು ಯಾವ ರೀತಿ ಪ್ರಥಮರಾಗಿದ್ದಾರೆ ಅಂತಂದ್ರೆ ಈ ಯೋಜನೆಯನ್ನ ಮಾಡೇ ತೀರ್ತೇವೆ ಅನ್ನೋ ಪ್ರಯತ್ನಕ್ಕೆ ಬಂದಿದ್ದಾರೆ ಈ ಒಂದು ಫಿಲಮ್ ಶೂಟಿಂಗ್ ಕ್ರಮ ಮಾಡಿ ಪ್ರಚಾರ ಮಾಡ್ತಾ ಇದ್ದಾರೆ ಆ ರೀತಿಯ ಪಿಕ್ಚರ್ ಅನ್ನ ಮಾಡಿ ಜನಜಾಗೃತಿಯನ್ನ ಮಾಡ್ತಾ ಇದ್ದಾರೆ ಈ ಹನ್ನೆರಡು ದಿನ ಹೋರಾಟದಲ್ಲಿ ಸಾಕಷ್ಟು ಜನರಿಗೆ ಅರಿವು ಬಂದಿತ್ತು ತುಂಬಾ ತಜ್ಞರು ಬಹಳ ಒಳ್ಳೊಳ್ಳೆ ಮತ್ತೆ ನಿಮ್ಮ ವಿಚಾರ ಇಲ್ಲಿ ಇಲ್ಲಿನ ವಿಚಾರ ಕೂಡ ಪ್ರಭಾವ ಅಲ್ಲಿ ದಿನಗಳ ಕಾಲ ಸಾಕಷ್ಟು ಜನ ನಾಯಕರುಗಳು ಬಂದು ತಮ್ಮ ವಿಚಾರವನ್ನ ಹಂಚಿಕೊಂಡಿದ್ರು ಅದರಿಂದ ಗಲಿಭಿಣಿಗೊಂಡಿರ್ತಕ್ಕಂಥ ಇಲಾಖೆ ಹಾಗೆ ಕೆಪಿಸಿ ಅಧಿಕಾರಿಗಳು ಮತ್ತೆ ಹಿಂದಿನ ಇಲಾಖೆ ಸಚಿವರು ಹಾಗೆ ಸಂಬಂಧಪಟ್ಟಂತ ಶಾಸಕರು ಗಲಿಭಿಣಿಗೊಂಡಿದ್ದಾರೆ ಭಾವನೆ ಯಾಕೆಂತಂದ್ರೆ ಸಚಿವರ ಸೂಚನೆಯ ಮೇರೆಗೆ ಮಾಧ್ಯಮ ಸಂವಾದವನ್ನು ಏರ್ಪಡಿಸಿದ್ದಾರೆ ಅವರು ನೋಟಿಸ್ ಕೊಟ್ಟಿರೋದು ಹಾಗೆ ಸಚಿವರ ಸೂಚನೆಯ ಮೇರೆಗೆ ಹೋಗ್ತಾ ಇಲ್ಲ ಮಾಧ್ಯಮ ಸಂವಾದ ಎಲ್ಲ ಕಡೆ ನಡೀತಾ ಇದೆ ಸಾಗರದಲ್ಲಿ ನಮ್ಮ ಮಾಧ್ಯಮ ಮಿತ್ರರು ತೀವ್ರ ತರಾಟೆಗಳನ್ನು ತೆಗೆದುಕೊಂಡಿದ್ದಾರೆ ನನಗೆ ಬಂದು ಮಾಡಿದ್ದು ಅವರಿಗೆ ಮಾತಾಡಲಿಕ್ಕೆ ಗೊತ್ತಿಲ್ಲ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಹಾಕಿದ್ದಾರೆ ನಂತರದಲ್ಲಿ ಏನೋ ಒಂದಿಷ್ಟು ಬ್ಯಾಕ್ರನ್ನಾಗಿ ಪದಕರಿಗೆ ಮದ ಮೇಲೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಬಂದಿದೆ ಖಾಲಿ ಬ್ಯಾಗ ಏನಾಗಿದ್ದೀನಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಈ ಹೋರಾಟ ಯಾವುದೋ ಸಣ್ಣ ಪುಟ್ಟ ವ್ಯಕ್ತಿಗಳ ಸಣ್ಣ ಬಾಧೆ ವಿರುದ್ಧ ಅಲ್ಲ ಗೋಪಾಲ್ಗೌದು ನಾನು ಬಹಳ ಖುಷಿ ಆಯ್ತು ಅವರ ವಿಚಾರಗಳನ್ನ ಕೇಳಿದ ಹಿಂದಿನ ವಿಚಾರ ಸಂಕೀರ್ಣದಲ್ಲಿ ಅದನ್ನ ನಾವು ಈ ಲಿಂಕ್ ನೋಡೋ ಡೌನ್ಲೋಡ್ ಮಾಡಿ ಹಂಚ್ಬೇಕು ಸಾಕಷ್ಟು ಜನಕ್ಕೆ ಅರ್ಥ ಆಗ್ತದೆ ನಮ್ಮ ಹನ್ನೆರಡು ದಿವಸ ಹೋರಾಟ ಸಾಕಷ್ಟು ಕೆಲವರು ಗೊತ್ತಿರಬಹುದು ಪತ್ರಿಕೆ ಓದಿರ್ಬೋದು ಕೆಲವರಿಗೆ ಗೊತ್ತಿದೆ ನಾನು ಪ್ರಸ್ತಾಪ ಮಾಡ್ತೇನೆ ನಮ್ಮ ಸಂಸದ ಕೂಡ ಭಾಗಿಯಾಗಿದ್ದು ಹೋರಾಟ ಬೆಂಬಲಿಸಿದ್ರು ರಾಘವೇಂದ್ರ ಗೊತ್ತಿರಲಿಲ್ಲ ಈ ಹೋರಾಟ ಆರಂಭ ಆದ ನಾನು ಗಮನಕ್ಕೆ ಬಂದಿದೆ ನಾನು ಕೇಂದ್ರದಲ್ಲಿ ನಿಲ್ಲಿಸಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಬಹುದು ಅಂತ ತಿಳಿದುಕೊಂಡು ನಮ್ಮ ಪಕ್ಕದ ಕ್ಷೇತ್ರದ ಎಂ ಪಿ ಅವರ ಸಹಕಾರವನ್ನು ಪಡೆದು ನಾನು ಪ್ರಯತ್ನವನ್ನು ಮಾಡ್ತೇನೆ ನಿಮ್ಮ ಇರ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ ಹಾಗೆ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು ಮಾಜಿ ಮಂತ್ರಿಗಳು ನಮ್ಮ ಜೊತೆಗೆ ಹೋರಾಟದಲ್ಲಿ ಭಾಗಿಯಾಗಿದ್ದರು ನಾನು ನಾವು ಅವರು ಕೂಡ ಈ ವಿಚಾರದಲ್ಲಿ ತಗೊಂಡು ಪ್ರಯತ್ನ ಮಾಡ್ತೇನೆ ಯಾಕಂತಂದ್ರೆ ರಾಜ್ಯ ಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷದ ನಿಲುವು ಎನ್ನುವಂತೆ ಈ ಕ್ಷಣ ಕೂಡ ಅವರ ನಿಲುವನ್ನು ಸ್ಪಷ್ಟಪಡಿಸಿಲ್ಲ ರಾಜ್ಯ ಬಿಜೆಪಿಯವರ ಉಪಾಧ್ಯಕ್ಷರಾಗಿರೋದ್ರಿಂದ ವಿಚಾರವನ್ನ ಅವರ ಅವರ ಮಾತನ್ನ ಅವರು ಸ್ಪಷ್ಟಪಡಿಸಬೇಕು ನಾಲ್ಕು నేరాట సంఘటన తర్వాత ప్రయత్నో మే ఈ సంఘటనలు బాడత ముందు పరిసరవారి పరిసరవారి ప్రశ్న రైతు సంఘటన పరిసర నిలవిక సా ನಮ್ಮವರ ಮತ್ತೆ ಸಣ್ಣ ಸಣ್ಣ ವಿಚಾರ ಅದು ಮಿಸ್ಕಮ್ಯುನಿಕೇಶನ್ ಇರಬಹುದು ನಾನು ಅನ್ಕೊಂಡಿದ್ದೀನಿ ಅವರು ದೊಡ್ಡ ದೊಡ್ಡ ಒಳಗಳಿಗೆ ವಿರೋಧ ಮಾಡಿದ್ದಾರೆ ಮತ್ತೆ ಸಣ್ಣ ಸಣ್ಣ ಹೊಟ್ಟುದಂತದ್ದು ಇಲ್ಲ ಅಂತ ನಾನು ಭಾವನೆ ಈ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಅಂತ ನಾವು ಭಾವಿಸ್ಕೊಂಡು ಎಲ್ಲರೂ ನಾವಿದ್ರು ಸಾಕಷ್ಟು ನಮ್ಮ ಹಿರೇಮಠ ಸಾಹೇಬ್ರು ಕೂಡ ಸಾಗರದಿಂದ ಕರೆ ಬಂದಿದ್ದು ಅವ್ರ ಕಾರಣದಿಂದ ಪಾಪ ಅವರು ಬೇರೆ ಬೇರೆ ಕಾರ್ಯಕ್ರಮಗಳು ನಿಗದಿ ಆಗಿದ್ವು ಆದ್ರೆ ನಮಗೆ ಈಗ ಅವರು ನಮ್ಮ ತಾಲೂಕಿನಲ್ಲಿ ನಮ್ಮ ಶಾಸಕರು ಅವರ ಯಾವ ರೀತಿ ಅವರ ಸಭೆ ಪಕ್ಷದ ಕಾರ್ಯಕರ್ತರು ಸಭೆ ನೀವೆಲ್ಲರೂ ಕೂಡ ಈ ಯೋಜನೆ ಬೇಕು ಅಂತ ಪ್ರತಿಯೊಬ್ಬರು ಹೇಳಬೇಕು ಅಂತ ಹೇಳಿ ಕಾರ್ಯ ಕೊಟ್ಟಿದ್ದಾರೆ ಅವೈಜ್ಞಾನಿಕವಾದ ಯೋಜನೆ ಇದು ನಮ್ಗೆ ಮಾರ್ಗವಾದ ಯೋಜನೆ ಅಂತ ಗೊತ್ತು ಅವ್ರು ಯಾರು ಕೂಡ ಇವತ್ತಿಗೂ ಕೂಡ ಈ ಹೋರಾಟದ ವಿರುದ್ಧ ಒಂದೇ ಒಂದು ಧ್ವನಿಯನ್ನು ಎತ್ತಿರಲಿಲ್ಲ ಅನಿವಾರ್ಯ ಪರಿಸ್ಥಿತಿ ಪಕ್ಷದಲ್ಲಿ ಕೆಲವೊಂದು ಇರ್ತಾರೆ ಏನಾದರೂ ಅವ್ರು ಹೇಳ್ತೀವಿ ಇನ್ಮೇಲೆ ఈ జన హోర గర్భిణి సత్య ఇదే సర్కారు జాగ్రత్త కష్ట అంత మాధ్యమ ముఖా సుఖమే ఒక్క అంద వ్యయూ శిపడతాం మాధ్యమ ಮತ್ತೆ ಯಾವ ರೀತಿಯ ಪರಿಸರ ನಾಶನೆ ಆಗುದಿಲ್ಲ ಅಂತ ಕೆಪಿಸಿ ಅಧಿಕಾರಿಗಳು ಸ್ಪಷ್ಟಪಡಿಸುತ್ತಾರೆ ಹಾಗಾಗಿ ಇದು ಮುಂದುವರೆದು ಯಾವ ರೀತಿಯ ದಾಳಿಗಳು ಕೂಡ ಆಗಬಹುದು ಹೋರಾಟಗಾರ ಮೇಲೆ ಅಂದ್ರೆ ದೈಹಿಕವಾಗಿ ಅಂತ ಬೇಕಾದ ದೈಹಿಕ ರೀತಿಯಲ್ಲಿ ನಮ್ಮ ಏನು ಮಾನಹಾನಿ ಮಾಡತಕ್ಕಂಥ ದಾಳಿಗಳು ಕೂಡ ಎಲ್ಲರ ಮೇಲೆ ನಡೆಯಬಹುದು ಯಾರೇ ನಡೆದು ಕೂಡ ಅವರ ನಾವು ಅವ್ರ ಜೊತೆ ನಿಂತೇವೆ ಅನ್ನೋ ಮೊದಲ ಸಂದೇಶವನ್ನು ಇಲ್ಲಿ ಕೊಡಬೇಕು ನೀವು ಇಲ್ಲ ಅಂತಂದ್ರೆ ಒಬ್ಬೊಬ್ಬರಾಗಿ ಹೋರಾಟದಿಂದ ಹಿಂದೆ ಸರಿಯೋ ಸಾಧ್ಯತೆ ಇದೆ ಆದ್ರೆ ಮಾರ್ಗದರ್ಶನದಲ್ಲಿ ನಾವೊಂದು ಗಟ್ಟಿಯಾಗಿ ನಮ್ಮ ಈ ಪಕ್ಕಕ್ಕೆ ಹೇಳಿ ನೀವು ಮುಂದೆ ಹೋಗ್ರೆ ಹೋರಾಟ ಈ ಹನ್ನೆರಡು ದಿನದಲ್ಲಿ ನಮಗೆ ಅನೇಕ ಪಾಠಗಳನ್ನು ಹೇಳ್ಕೊಟ್ಟಿದ್ದೆ ಸಾಕಷ್ಟು ಜನ ಬಂದಿದ್ದೀರಿ ತುಂಬಾ ದೂರದಿಂದ ಬಂದು ಬೆಂಬರ್ ನಾವು ನಿರೀಕ್ಷೆನೇ ಮಾಡಿದ್ದಿಲ್ಲ ಆದ್ರೆ ಸಾಗರದಲ್ಲಿ ಪಾದಯಾತ್ರೆ ಮಾಡ್ತೀರೋ ಶರಾವತಿಯಿಂದ ಮಾಡ್ತಿರೋ ಬೆಂಗಳೂರಿಂದ ಮಾಡ್ತಿರೋ ನಾವು ಶಿವಮೊಗ್ಗ ಜಿಲ್ಲೆಯಿಂದ ನಾವು ಎಲ್ಲ ಸಹಕಾರವನ್ನು ಇಲ್ಲೇ ಇದ್ದಾರೆ ಅವರಿಬ್ರು ಒಪ್ಪಿದ್ದಾರೆ ಭಾವನೆ ಇದೆ ನಾವು ಅವ್ರ ಪರವಾಗಿ ಹೇಳ್ತೀನಿ ನಾವೆಲ್ಲ ಸಹಕಾರವನ್ನು ಕೊಟ್ಟು ಈ ಹೋರಾಟ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲಾ ವಿಭಾಗದಲ್ಲೂ ಕೊಟ್ಟುಕೊಂಡು ಎಲ್ಲಾ ಸಂಘಟನೆಗಳನ್ನು ಕೊಡ್ಕೊಂಡು ಹೋರಾಟ ಮಾಡಿದ್ರೆ ಇದೇ ದೊಡ್ಡ ವಿಚಾರ ಅಲ್ಲ ಇದು ಬ್ರಿಟಿಷರ ಜೊತೆ ಮಾಡಿದ್ರು ಕಷ್ಟದ ಹೋರಾಟ ಹಾಗಾಗಿ ಎಲ್ಲರೂ ಸೇರಿಕೊಂಡ್ರೆ ಖಂಡಿತ ನಾವು ದೇಶ ಸಂಸ್ಥೆಗಳನ್ನು ಮಾಡಿದ್ರೆ ನನ್ನ ಮಾತನಾಡುತ್ತೆ